ಹಲೋ ಸ್ನೇಹಿತರೆ, Rekha Prapanchaಕ್ಕೆ ಸ್ವಾಗತ. ಅಂದಹಾಗೆ ನೀವಿಲ್ಲಿ ಚಿಟ್ಟೆಗಳನ್ನು ನೋಡ್ತಾ ಇದ್ದೀರಾ. ಚಿಟ್ಟೆಗಳಂದರೆ ಪಾತ್ರಗಿತ್ತಿ, ಪಾತ್ರಗಿತ್ತಿ ಅಂದರೆ ಬಟರ್ಫ್ಲೈ. ಅಮೆಜಾನ್ನಲ್ಲಿ ಇದು ಕಾಣ್ತು ನನಗೆ, ತುಂಬಾ ಇಷ್ಟ ಆಯಿತು. ಅಂದಹಾಗೆ ನನಗೆ ಚಿಟ್ಟೆಗಳಂದರೆ ತುಂಬಾ ಇಷ್ಟ. ಸೊ ಇವುಗಳನ್ನ ಆರ್ಡರ್ ಮಾಡಿದೆ. 12ರ ಒಂದು ಪ್ಯಾಕ್ ಇದು. ಎಷ್ಟು ಚೆನ್ನಾಗಿದೆ ನೋಡಿ, ಬ್ಲೂ ಕಲರ್. ಇದರಲ್ಲಿ ಬೇರೆ ಬೇರೆ ಕಲರ್ ಕೂಡ ಅವೈಲೇಬಲ್ ಇದ್ವು, ಲೈಕ್ ಗೋಲ್ಡನ್ ಕಲರ್, ಆಮೇಲೆ ರೆಡ್ ಎಲ್ಲನೂ ಇತ್ತು. ಬಟ್ ನಾನು ನನ್ನ ಹಾಲ್ಗೆ ಸ್ವಲ್ಪ ಬ್ಲೂ ಥೀಮ್ ಇಡ್ತಾ ಇರೋದ್ರಿಂದ ಹಾಲಲ್ಲಿ ಇದನ್ನು ಯೂಸ್ ಮಾಡ್ಕೊಳ್ಳೋಣ ಅಂತ ಬ್ಲೂ ಆರ್ಡರ್ ಮಾಡಿದ್ದೀನಿ. ಇನ್ನೂ ಒಂದು ಸೆಟ್ ಆರ್ಡರ್ ಮಾಡಬೇಕು ಕಿಚನ್ಗೆ, ಅದು ಬೇರೆ ಕಲರ್ ಆರ್ಡರ್ ಮಾಡ್ತೀನಿ. ಇವಕ್ಕೆ ಚಿಕ್ಕ ಮ್ಯಾಗ್ನೆಟ್ ಇದೆ. ಸೊ ಈ ಫ್ರಿಜ್ಗೆ ಕೂಡ ಅಂಟಿಸ್ಬೋದು, ಫ್ರಿಜ್ ಮ್ಯಾಗ್ನೆಟ್ ಥರ. ಅಲ್ಲದೆ ಇದ್ರ ಜೊತೆಗೆ ಒಂದು ಸ್ಟ್ರಿಪ್ ಕೂಡ ಬರುತ್ತೆ ಗ್ಲೂದು, ಅಲ್ಲೇ ಪಕ್ಕದಲ್ಲಿ ವೈಟ್ ಕಲರ್ ಕಾಣ್ತಾ ಇದೆ ಅಲ್ವಾ ಅದು. ಸೊ ಇವುಗಳನ್ನು ಒಂದು ಸಣ್ಣ ಸ್ಟ್ರಿಪ್ ಅಂಟಿಸಿ ಗೋಡೆಗೆ ಅಂಟಿಸ್ಬಿಡ್ಬೋದು, ತುಂಬಾ ಚೆನ್ನಾಗಿ ಕಾಣುತ್ತೆ. ನಾನು ಅನ್ಕೋತಾ ಇದ್ದೀನಿ ನಿಮಗೂ ಕೂಡ ಇದು ಇಷ್ಟ ಆಗುತ್ತೆ ಅಂತ. ನೋಡಿ, ಬೇರೆ ಬೇರೆ ಶೇಪಿನ, ಬೇರೆ ಬೇರೆ ಸೈಜಿನ, ಬಟ್ ಬ್ಲೂ ಕಲರ್ನ ಏನು ಪಾತ್ರೆಗಿತ್ತಿಯ ಒಂದು 12ರ ಪ್ಯಾಕ್ ಇದು. ತುಂಬಾ ಇಷ್ಟ ಆಯಿತು. ಸೊ ಸ್ನೇಹಿತರೆ, ಅಂದಹಾಗೆ ನೀವು ಈ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಬಟನ್ ಕೂಡ ಒತ್ತಿ, ಹಾಗೆಯೇ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ, ಯಾಕೆಂದರೆ ಪ್ರತಿದಿನ ವಿಡಿಯೋ ಬರುತ್ತೆ ಈ ಚಾನಲಲ್ಲಿ. ಅಂದಹಾಗೆ ನಾನು ಒಂದು selfie stick cum tripod order ಮಾಡಿದ್ದೆ. ಈಗ ಅದನ್ನು ಟೆಸ್ಟ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ನನ್ನ ದೊಡ್ಡ ಟ್ರೈಪಾಡನ್ನು ಕಿಚನ್ನಲ್ಲಿ ಇಟ್ಕೊಳ್ಳೋದೆಲ್ಲ ಕಷ್ಟ ಆಗ್ತಾ ಇತ್ತು, ಆದ್ದರಿಂದ ಚಿಕ್ಕ ಸೈಜದ್ದು ಬೇಕಿತ್ತು. ಸೊ ಅದನ್ನು ಆರ್ಡ್ರ್ ಮಾಡಿದ್ದೆ, ಬಂದಿದೆ ಅದೀಗ. ಅದನ್ನು ಟೆಸ್ಟ್ ಮಾಡ್ತಾ ಇದ್ದೀನಿ ನಾನಿಲ್ಲಿ. So I am happy with the quality of that. Okay, ಯಾವಾಗಲಾದರೂ ತೋರಿಸ್ತೀನಿ ಬೇಕಾದರೆ, ಯಾರಾದರೂ ಯೂಟ್ಯೂಬ್ ಮಾಡೋರಿಗೆ ಹೆಲ್ಪ್ ಆಗ್ಬೋದು. ಅಲ್ಲಿ ನನ್ನ ಮಗ ಏನೋ ಹೇಳ್ತಾ ಇದ್ದಾನೆ, ಅದಕ್ಕೆ ಅವನ ಜೊತೆ ನಾನು ನಗ್ತಾ ಇದ್ದೀನಿ. ಅಂದಹಾಗೆ ಇಲ್ಲಿ ನಾನು ಒಂದು ಓರಿಯೆಂಟೇಷನ್ ಪ್ರೋಗ್ರಾಮ್ ಅಟೆಂಡ್ ಮಾಡ್ತಾ ಇದ್ದೆ. ಸೊ ಒಂಚೂರು ಅದನ್ನು ಕೂಡ ರೆಕಾರ್ಡ್ ಮಾಡಿಕೊಂಡೆ. ಅಂದಹಾಗೆ ಸ್ನೇಹಿತರೆ, ಅವತ್ತು ಸಂಜೆ ನಾನು ಒಂದಿಷ್ಟು ಹೊಲಿಗೆ ಕೆಲಸ ಮಾಡೋಣ ಅಂತ ಅಂದ್ಕೊಂಡೆ. ಅದೇನೆಂದರೆ, ನೀವು ನನ್ನ ಹಳೆಯ ವಿಡಿಯೋಗಳನ್ನು ನೋಡಿದರೆ ನೀವು ನೋಡಿರ್ತೀರ, ನಾನು ನನ್ನ ಫೋಯರ್ ಏರಿಯಾದಲ್ಲಿ ಒಂದು ಸ್ವಲ್ಪ ಚೇಂಜಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ನನ್ನ ಹತ್ರ ಇರೋ ಹಳೆಯ ಬ್ಲೌಸ್ ಪೀಸ್ಗಳನ್ನು ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದೆ. ಈಗ ಅವುಗಳಿಗೆಲ್ಲ ಒಂದು ಏನು ಸ್ವಲ್ಪ ಹೊಲಿಗೆ ಹಾಕಿ ನೀಟ್ ಮಾಡಿ ಸರಿ ಮಾಡೋ ಟೈಮು. ಅದಕ್ಕಾಗಿ ಫಸ್ಟ್ ಆಫ್ ಆಲ್ ನಾನು ನನ್ನ ಹೊಲಿಗೆ ಮಷಿನನ್ನು ತೆಗಿತಾ ಇದ್ದೀನಿ. ತುಂಬ ಸಮಯದ ನಂತರ ಆ ಹೊಲಿಗೆ ಮಷಿನನ್ನು ನಾನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಅದನ್ನು ತೆಗೆಯೋದಕ್ಕೆ ಅಂತ ಹೋಗ್ತಿದ್ದ ಹಾಗೆ ಅಲ್ಲಿ ಬೆಲ್ಲಾಯಿತು, ನನ್ನ ಮಗ ಬಂದ. ಸೊ ಹೋಗಿ ಬಾಗಿಲು ತೆಗೆದು ಬಂದೆ. ನೋಡ್ಬೋದು, ಈ ಹೊಲಿಗೆ ಮಷಿನನ್ನು ಸೇಫಾಗಿ ಇಟ್ಬಿಟ್ಟಿದ್ದೀನಿ. ಬಹಳ ರೇರಾಗಿ ಯೂಸ್ ಆಗುತ್ತೆ, ನನಗೆ ಗೊತ್ತು. ನನಗೆ ಹೊಲಿಗೆ ಕಂಪ್ಲೀಟ್ ಬರೋದಿಲ್ಲ, ಅಂದರೆ ಕಟ್ ಮಾಡಿ ಸ್ಟಿಚ್ ಮಾಡೋದೆಲ್ಲ ಬರಲ್ಲ. ಆವಾಗವಾಗ ಟ್ರಯಲ್ ಆ್ಯಂಡ್ ಎರರ್ ಮಾಡ್ತಾ ಇರ್ತೀನಿ. ಬಟ್ ಅಫ್ಕೋರ್ಸ್ ಏನಾದರೂ ರಿಪೇರಿ ಇದ್ದರೆ ಸ್ವಲ್ಪ ಸೈಜ್ ಆಲ್ಟರ್ ಮಾಡ್ಕೋಬೇಕು, ಆ ಥರದ್ದೆಲ್ಲ ಮಾಡ್ಕೋತೀನಿ.
ಸೊ ಇಲ್ಲಿ ನಾನೀಗ ಆವತ್ತು ಸೆಲೆಕ್ಟ್ ಮಾಡ್ಕೊಂಡಿದ್ನಲ್ವ ಬ್ಲೌಸ್ ಪೀಸಸ್ಸು, ಅದನ್ನು ತೊಗೊಂಡಿದ್ದೀನಿ. ಇವುಗಳನ್ನು ಅಂದರೆ ಏನು ನಂದು ಶೂ ಸ್ಟೋರೇಜ್ ಇದೆ, ಅದ್ರ ಪಕ್ಕದಲ್ಲಿರೋ ಇನ್ವರ್ಟರ್ನ ಬಾಕ್ಸ್ ಇದೆ, ಅವುಗಳ ಮೇಲೆಲ್ಲ ಒಂದು ಸ್ವಲ್ಪ ಬ್ಲೂ ಕಲರ್ ಆ್ಯಡ್ ಮಾಡೋಣ ಅಂತ. ಸೊ ಈ ಬ್ಲೂ ಬ್ಲೌಸ್ ಪೀಸನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಏನು ಔಟ್ಲೈನ್ ಆಗಿ ಅಥವಾ ಹೊರಗಡೆ ಏನು ಒಂದು ಮಾರ್ಜಿನ್ ಥರ ಪಿಂಕ್ ಬಟ್ಟೆಯಿಂದ ಸ್ಟಿಚ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಲೇಸ್ ಎಲ್ಲ ಕೂರಿಸ್ತಾರಲ್ವ ಅದೇ ಥರ. ಸೊ ಅದಕ್ಕಾಗಿ ನಾನೀಗ ಈ ಬ್ಲೂ ಬಟ್ಟೆಯನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಸೊ ನನಗೆ ಹಾಲ್ ಮಧ್ಯದಲ್ಲಿ ಏನು ನಾನು ಕಾರ್ಪೆಟ್ ಆಗಲಿ ಏನೋ ಹಾಕಿಲ್ಲ, ಈವನ್ ಟಿಪಾಯ್ ಕೂಡ ಒಂದು ಸೈಡಲ್ಲಿ ಇಟ್ಟಿದ್ದೀನಿ. ಯಾಕೆಂದರೆ ನಮಗೆ ಮಧ್ಯದಲ್ಲಿ ತುಂಬ ಜಾಸ್ತಿ ಜಾಗ ಇದ್ರೇ ಒಳ್ಳೆಯದು. ಯಾಕೆಂದರೆ ಇದು ನೋಡಿ, ಈ ಥರ ಕೆಲಸಗಳನ್ನೆಲ್ಲ ಮಾಡ್ಕೊಳ್ಳೋಕ್ಕೆ ಮನೇಲಿ ಜಾಗ ಬೇಕಲ್ವಾ. ಅದು ಅಲ್ಲದೆ ನಮಗೆ ರೂಢಿ ಕೂಡ ಇಲ್ಲ. ನಮ್ಮ ಮನೇಲಿ ಸ್ವಲ್ಪ ಓಪನ್ ಸ್ಪೇಸ್ ಇದ್ರೇ ಎಲ್ಲರಿಗೂ ಇಷ್ಟ ಆಗತ್ತೆ, ಇಲ್ಲ ಅಂದರೆ ಕಾಲು ಬಡಿಸ್ಕೊಂಡು ಓಡಾಡ್ತಾ ಇರ್ತಾರೆ. ಅದಕ್ಕೇ ಸ್ಪೆಷಲಿ ಹಾಲಲ್ಲಂತೂ ನಮ್ಮದು ಮಧ್ಯದಲ್ಲಿ ಸುಮಾರು ಜಾಗ ಇದೆ, ಈ ಜಾಗವನ್ನು ಈ ರೀತಿಯಾಗಿ ಯೂಸ್ ಮಾಡ್ಕೋತೀನಿ. ಅಲ್ಲದೆ ಏನಾದರೂ ಸ್ವಲ್ಪ ಯೋಗ ಮಾಡೋದಿದ್ರೆ ಅದಕ್ಕೆಲ್ಲ ಹೆಲ್ಪ್ ಆಗತ್ತಲ್ವ ಮಧ್ಯದಲ್ಲಿ ಜಾಗ ಖಾಲಿ ಇದ್ದರೆ. ಸೊ ಅದಕ್ಕೇನೆ. ಸೊ ಈಗ ನಾನು ಬ್ಲೂ ಬಟ್ಟೆಯನ್ನು ಕಟ್ ಮಾಡ್ಕೊಂಡಾಯಿತು. ಈಗ ಪಿಂಕ್ ಬಟ್ಟೆಯನ್ನು ಏನು ರಿಬ್ಬನ್ನಿನ 2 ಪಟ್ಟು ಅಂತ ಅಂದ್ಕೊಳ್ಳಿ, ಆ ಥರ ಅಗಲದಲ್ಲಿ ಆ ಥರ ಇಟ್ಕೊಂಡು ಕಟ್ ಮಾಡ್ಕೋತಾ ಇದ್ದೀನಿ. ಯಾಕೆಂದರೆ ಅದನ್ನು ಬ್ಲೂ ಬಟ್ಟೆಯ ಸುತ್ತಲೂ ನಾನು ಏನು ಸ್ಟಿಚ್ ಮಾಡಬೇಕು, ಅದು ನನ್ನ ಪರ್ಪಸ್ಸು. ಸೊ ಇದೇ ರೀತಿಯಾಗಿ ನಾನು ಒಂದಿಷ್ಟು ಕಟ್ ಮಾಡಿ ಇಟ್ಕೊಂಡೆ. ಆಮೇಲೆ ನೋಡಿ ಪಕ್ಕದಲ್ಲಿ ಸ್ಕೇಲು, ಅದು ಏನು ಟೇಪು ಎಲ್ಲನೂ ಇದೆ, ಬಟ್ ಅವೆಲ್ಲ ಯೂಸ್ ಮಾಡಲಿಲ್ಲ ನಾನು. ಟೈಲ್ಸಿನ ಲೈನ್ ಕಾಣ್ತಾ ಇದೆಲ್ಲ ಅದ್ರ ಮೇಲೆ ಇಟ್ಕೊಂಡು ಹಾಗೆ ಅಂದಾಜಿಗೆ ಕಟ್ ಮಾಡಿಕೊಂಡೆ. ಯಾಕೆಂದರೆ ನಾನೇನು ಅಂಥ ಏನು ಪ್ರೊಫೆಷ್ನಲ್ ಏನು ಫಿನಿಶಿಂಗ್ ಬರೋ ಥರ ಏನು ಮಾಡ್ತಾ ಇಲ್ಲ. ಓಕೆ, ನೋಡಲಿಕ್ಕೆ ಚೆಂದ ಕಾಣಬೇಕು ಸ್ವಲ್ಪ ಅಷ್ಟೇ ನನ್ನ ಉದ್ದೇಶ. ದೂರದಿಂದ ನೋಡಿದರೆ ಓಕೆ ನೀಟ್ ಅನ್ನಿಸ್ಬೇಕು, ಚೆಂದ ಕಾಣಬೇಕು ಅಂತ. ಕೆಲವೊಮ್ಮೆ ಏನು ಗೊತ್ತಾ, ಸ್ವಲ್ಪ ಬದಲಾವಣೆನೇ ಒಂದು ರೀತಿ ಚಂದ. ಒಂದೇ ವಸ್ತುವನ್ನು ಅದೇ ಥರ ನೋಡಿ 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 ಬೋರ್ ಆಗ್ತಾ ಇರುತ್ತಲ್ಲ, ಅದರಿಂದ ಬದಲಾವಣೆ ಬಂದಾಗ ಅದೇ ಚಂದ ಕಾಣುತ್ತೆ. ಸ್ನೇಹಿತರೆ, ನಿಮ್ಮನ್ನು ಮತ್ತೆ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಸೊ ಇದು ಬಂದು ನನ್ನ ಏನು ಹೊಲಿಗೆ ಮಷಿನ್ನು, ಇದು ಸಿಂಗರ್ ಕಂಪನಿದು. ತಗೊಂಡು I think 1.5 ವರ್ಷ ಆಯ್ತು ಅನ್ಕೋತೀನಿ, ಅಥವಾ 1 ವರ್ಷ ಅಂತೂ ಆಗಿದೆ. ಲಾಸ್ಟ್ ಇಯರ್ ಮೇ ಜೂನ್ ಟೈಮಿಗೆ ತಗೊಂಡಿದ್ದು. ಬಹಳ ಅದು ಇದು ನೋಡಿ ಐದರ್ ಉಷಾ ಅಥವಾ ಇದು ಅಂತ ಅಂದ್ಕೊಂಡಿದ್ದೆ. ಆ್ಯಕ್ಚುಲಿ ಇದರ ಬೆಲೆ ಸ್ವಲ್ಪ ಜಾಸ್ತಿನೇ, ಇದಕ್ಕೂ ಬಹಳ ಕಡಿಮೆ ಬೆಲೆಯಲ್ಲಿ ಮಷಿನ್ಗಳು ಸಿಗ್ತವೆ, ಹಾಗೂ ಅದು ಸಾಕು ಕೂಡ. ಯಾಕೆಂದರೆ ನಾವೇನು ಪ್ರೊಫೆಷ್ನಲ್ ಸ್ಟಿಚಿಂಗ್ ಮಾಡೋದಿಲ್ವಲ್ಲ, ಸಾಕಾಗತ್ತೆ. ಬಟ್ ನನಗೆ ಏನಂದರೆ ಮತ್ತೊಂದು ಟೇಬಲೆಲ್ಲ ಇಟ್ಕೊಳ್ಳೋದಕ್ಕೆ ಜಾಗ ಇರಲಿಲ್ಲ, ಇರೋ ಟೇಬಲ್ ಮೇಲೇ ಯೂಸ್ ಮಾಡುವಂಥದ್ದು ಬೇಕಿತ್ತು.
ಅಲ್ಲದೆ ನಾನು ಅಂದ್ಕೊಂಡಿದ್ದೆ ಪಿಕೋ ಎಲ್ಲ ಮಾಡೋಕ್ಕೂ ಕೂಡ ಹೊರಗೆ ಹೋಗೋ ಇದು ಬರಬಾರ್ದು ಅಂತ. ಬಟ್ ಈ ಮಷಿನ್ ತೊಗೊಂಡ್ಮೇಲೆ ನನಗಿನ್ನೂ ಪಿಕೋ ಇಕೋ ಮಾಡ್ಲಿಕ್ಕೆ ಬರಲ್ಲ. ನಾರ್ಮಲ್ ಹೊಲಿಗೆ ಅಷ್ಟೇ ಯೂಸ್ ಮಾಡಿರೋದು. But still okay, I am happy with it. ಸುಮಾರು ಯೂಸ್ ಮಾಡಿದ್ದೀನಿ, ಒಂದೆರಡು ಟಾಪ್ ಹೊಲ್ಕೊಳ್ಳೋ ಪ್ರಯತ್ನ ಕೂಡ ಮಾಡಿದ್ದೀನಿ. ಅಫ್ಕೋರ್ಸ್ ನೆಕ್ ಮತ್ತು ಸ್ಲೀವ್ಸ್ ಚೆನ್ನಾಗಿ ಬರಲ್ಲ, ಅದಿನ್ನೂ ಪ್ರಾಕ್ಟೀಸ್ ಆಗಬೇಕು. ಬಟ್ ಅಷ್ಟು ಟೈಮ್ ಸ್ಪೆಂಡ್ ಮಾಡೋಕ್ಕೂ ಆಗ್ತಾಯಿಲ್ಲ ನನಗೆ. ಆದರೂ ಹಾಗೆ ನನಗೆ ಬೇಜಾರಾದಾಗೆಲ್ಲ ಏನಾದರೂ ಒಂದು ಇದನ್ನು ಯೂಸ್ ಮಾಡ್ಕೊಂಡು ಮಾಡ್ತಾ ಇರ್ತೀನಿ. ಸೊ ಈಗ ನಾನಿಲ್ಲಿ ಸ್ಪೆಕ್ಟ್ ಹಾಕ್ಕೋತಾ ಇದ್ದೀನಿ, ಯಾಕಂದರೆ ಸ್ಪೆಕ್ಟ್ ಹಾಕಲಿಲ್ಲ ಅಂದರೆ ದಾರ ಪೋಣ್ಸೋಕ್ಕಾಗಲ್ಲ, ಕಾಣೋದಿಲ್ಲ. ಈಗ ನಾವೆಲ್ಲ ಚಿಕ್ಕವರಿರುವಾಗ ನನ್ನ ಅಮ್ಮ ಎಲ್ಲ ಹೊಲಿಯುವಾಗ ನಾನು ಅನ್ಕೋತಿದ್ದೆ ಇವ್ರಿಗೆ ಹೇಗೆ ಕಾಣೋದಿಲ್ಲ ಅಂತ, ಅವ್ರು ಪೋಣಿಸ್ಕೊಡು ಸ್ವಲ್ಪ ಅಂತಿದ್ರಲ್ವ ಆಗ. ಆಗ ಇವ್ರಿಗೆ ಯಾಕೆ ಕಾಣೋದಿಲ್ಲ, ಹೆಂಗೆ ಸಾಧ್ಯ ಅದು, ಹಂಗೆ ಅನ್ಕೋತಿದ್ದೆ ನಾನು. ನನಗೀಗ ಗೊತ್ತಾಗ್ತಾ ಇದೆ. ಈಗ ಏನಾಗಿದೆ ಅಂದರೆ ಇಡೀ ದಿನ ಸ್ಪೆಕ್ಟ್ ಯಾರು ಹಾಕ್ಕೋತಾರೆ? ಪ್ರೋಗ್ರೆಸಿವ್ ಗ್ಲಾಸ್ ನಾನು ತೊಗೊಂಡಿಲ್ಲ, ಅದಕ್ಕೇನೆ ಇಡೀ ದಿನ ಹಾಕ್ಕೊಳ್ಳೋದು ನನಗೂ ಇಷ್ಟ ಇಲ್ಲ. ಯಾಕಂದರೆ ಬೇರೆ ಕೆಲಸ ಮಾಡುವಾಗ ಅಗತ್ಯ ಇರೋದಿಲ್ಲ, ಬಟ್ ಮೊಬೈಲ್ ನೋಡುವಾಗ ಬೇಕೇ ಬೇಕು. ಈಗ ಫಾಂಟ್ಸ್ ಕಾಣೋದೇನೇ ಇಲ್ಲ ಮೊಬೈಲ್ ಹಾಕ್ಕೊಳ್ಳಿಲ್ಲ ಅಂದರೆ ಲ್ಯಾಪ್ಟಾಪಲ್ಲಿ ಮತ್ತು ಸ್ಪೆಕ್ಟ್ ಹಾಕ್ಕೊಳ್ಳಿಲ್ಲ ಅಂದರೆ ಮೊಬೈಲ್ ಮತ್ತು ಲ್ಯಾಪ್ಟಾಪ್ ಯೂಸ್ ಮಾಡುವಾಗ ಕಷ್ಟ ಆಗುತ್ತೆ. ಅದ್ರ ಜೊತೆಗೆ ಈ ರೀತಿ ಮೈನ್ಯೂಟ್ ಕೆಲಸ, ದಾರ ಪೋಣಿಸೋದು ಈ ಥರದ್ದು ಮಾಡುವಾಗ ಸ್ವಲ್ಪ ಏನು ಆಗೋದಿಲ್ಲ, ಕಷ್ಟ ಆಗತ್ತೆ, ಬೇಕೇ ಬೇಕು. ಸೊ ನಾನೀಗ ಏನು ಸ್ಪೆಕ್ಟ್ ಹಾಕ್ಕೊಂಡು ಹೊಲಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಇದು ಏನು ಗೊತ್ತಾ, ಈ ಮಷೀನಲ್ಲಿ ಒಂದು ಒಳ್ಳೆ ಕೆಲಸ ಇದೆ. ಈ ದಾರ, ಈ ಸೂಜಿ ಇದೆ ಅಲ್ವಾ, ಅದರ ಹತ್ರ ಯೂಸ್ ಮಾಡುವಾಗ ಲೈಟ್ ಬೀಳುತ್ತೆ, ಅದೊಂದು ಬೆಸ್ಟ್ ಇದೆ ಇದು. ಅಲ್ಲೇ ಅಂದರೆ ಕಾಲಲ್ಲಿ ಇದು ಮಾಡಿದರೆ ಆಯಿತು, ಅಂದರೆ ಪೆಡಲ್ ಟೈಪ್ ಇದೆ. ಬಲಗಡೆಯಿಂದ ಚಕ್ರ ತಿರ್ಸ್ತೀವಲ್ಲ ನಾರ್ಮಲ್ ಮಷೀನಲ್ಲಿ, ಆ ಥರ ಇಲ್ಲ. ಅಂದರೆ ಮೇಂಟೆನೆನ್ಸ್ ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು ಮಾಮೂಲು ಏನು ಹೊಲಿಗೆ ಮಷಿನ್ ಬರುತ್ತೆ ಅದಕ್ಕೆ ಹೋಲಿಸಿದರೆ. So I am happy with it. ಈಗ ನೀವು ನೋಡ್ಬೋದು, ನಾನು ಆ ಪಿಂಕ್ ಬಟ್ಟೆಯನ್ನು ಬ್ಲೂ ಬಟ್ಟೆ ಹೊರಗಡೆ ಬಾರ್ಡರ್ ಥರ ಕೊಡ್ತಾ ಇದ್ದೀನಿ. ಒಂದು ಸೈಡ್ ಹೊಲಿಗೆ ಹಾಕ್ಕೊಂಡ್ಮೇಲೆ ಅದನ್ನು ಫೋಲ್ಡ್ ಮಾಡಿ ಮತ್ತೆ ಅದಕ್ಕೆ ಹೊಲಿಗೆ ಹಾಕ್ತೀನಿ. ಅದೇ ಥರ ಬಟ್ಟೆಯ ನಾಲ್ಕೂ ಕಡೆಗಳಲ್ಲಿ ಏನು ಪಿಂಕ್ ಬಾರ್ಡರ್ ಬರೋ ಥರ ಹಾಕ್ತೀನಿ. ಸ್ನೇಹಿತರೆ, ಇದನ್ನೆಲ್ಲ ಈ ಒಂದು ಏನು ಪೀಸನ್ನು ರೆಡಿ ಮಾಡೋದಕ್ಕೆ ನನಗೆ ಸುಮಾರು ಟೈಮ್ ಹಿಡೀತು. ಸೊ ಅದು ಅವತ್ತು ಕಂಪ್ಲೀಟ್ ಆಗಲಿಲ್ಲ. ಅದರ ನೆಕ್ಸ್ಟ್ 2 ದಿನಗಳಲ್ಲಿ ಸ್ವಲ್ಪ ಸ್ವಲ್ಪವಾಗಿ ಹೊಲಿದು ನಾನು ಈ ಥರ 3 ಬಟ್ಟೆ, ಅಂದರೆ 2 ರೆಕ್ಟ್ಯಾಂಗಲ್ ಶೇಪ್ದು ಮತ್ತು ಟಿಪಾಯಿಗಾಗಿ ಒಂದು ರೌಂಡ್ ಶೇಪ್ದು, ಈ ಥರ 3 ಬಟ್ಟೆಯನ್ನು ರೆಡಿ ಮಾಡಿಟ್ಕೊಂಡಿದ್ದೀನಿ. ಅವುಗಳನ್ನೆಲ್ಲ ಯೂಸ್ ಮಾಡಿಕೊಂಡು ನನ್ನ ಫಾಯರ್ ಏರಿಯಾವನ್ನು ನಾನು ಸ್ವಲ್ಪ ಮಾಡಿಫಿಕೇಷನ್ ಮಾಡ್ತೀನಿ. ಒಂದೆರಡು ಆರ್ಟಿಫಿಷಿಯಲ್ ಪ್ಲ್ಯಾಂಟು ಫ್ಲವರ್ಸ್ದು ಗಿಡ ಕೂಡ ತರಿಸಿದ್ದೀನಿ. ಸೊ ಒಂದು ಕಲರ್ ಥೀಮ್ ಇಟ್ಕೊಂಡು ಫಾಯರ್ ಏರಿಯಾ, ಆಮೇಲೆ ಹಾಲು, ಇವೇ ಹಾಲನ್ನು ಮತ್ತೆ ಸ್ವಲ್ಪ ಲೇಟ್ ಆಗುತ್ತೆ. ಫಾಯರ್ ಏರಿಯಾ ಅಂತೂ ಏನು ಮಾಡಿಫಿಕೇಷನ್ ಸದ್ಯದಲ್ಲೇ ಆಗುತ್ತೆ. ಆ ವಿಡಿಯೋವನ್ನು ಕೂಡ ನೀವು ಇದರ ಮುಂದಿನ ವಿಡಿಯೋಗಳಲ್ಲಿ ನೋಡ್ತೀರಾ.
ಸ್ನೇಹಿತರೆ, ನೀವು ಕೂಡ ಹೊಲಿಗೆ ಮಷಿನ್ ಯೂಸ್ ಮಾಡ್ತೀರಾ? ಅಥವಾ ಕೆಲವು ಮನೆಗಳಲ್ಲಿರೋ ಥರ ಹೊಲಿಗೆ ಮಷಿನ್ ಒಂದು ಮೂಲೆಯಲ್ಲಿ ಬಿದ್ದಿರುತ್ತೆ, ಬೇಕಾದಾಗ ಅದು ವರ್ಕ್ ಆಗಲ್ಲ, ಅಫ್ಕೋರ್ಸ್ ಯೂಸ್ ಮಾಡ್ತಾ ಇಲ್ಲ ಅಂದರೆ ಆಗಲ್ಲ, ಮತ್ತು ಹೀಗೆ ಅದು ಬಿದ್ಕೊಂಡೇ ಇರುತ್ತೆ. ಆ ಥರನ ಕಮೆಂಟ್ ಬಾಕ್ಸಲ್ಲಿ ಇದು ಖಂಡಿತ ಬರೆದು ತಿಳಿಸಿ. ಇನ್ನು ಅದರ ನೆಕ್ಸ್ಟ್ ಡೇ ಆ್ಯಕ್ಚುಲಿ ಈವ್ನಿಂಗು ಮಳೆ ಬರ್ತಾ ಇತ್ತು, ಸ್ನ್ಯಾಕ್ಸಿಗೆ ಏನಾದರೂ ಚೆನ್ನಾಗಿ ಬೇಕು ಅನ್ನಿಸ್ತು. ಸೊ ನಾನು ಮಂಡಕ್ಕಿಗೆ ಉಪ್ಪು ಖಾರ ಹಾಕಿ, ಈರುಳ್ಳಿ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ, ಅದ್ರ ಮೇಲೆ ಹಪ್ಪಳ ಕರೆದಿದ್ದಿತ್ತು, ಅದನ್ನು ಕೂಡ ಚೂರು ಮಾಡಿ ಹಾಕಿದ್ದೆ, ಕೆಂಪು ಹಪ್ಪಳ ಖಾರದ್ದು ಮತ್ತು ಸ್ವಲ್ಪ ಶೇವ್ ಅಥವಾ ಖಾರ ಇಷ್ಟನ್ನು ಹಾಕಿ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ನಿಮಗಿದು ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಒತ್ತಿ, ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದೊಂದಿಗೆ. Until then, take care, bye bye.